ಚಾಲುಕ್ಯರ ನಾಡು ಇವತ್ತು ನಮ್ಮ ಐಹೊಳೆಗೆ ನಾವು ಮೊನ್ನೆ ದಿವಸ ಬದಾಮಿಯಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ಒಂದು ಚಾಲುಕ್ಯ ಉತ್ಸವವನ್ನು ಉದ್ಘಾಟನೆ ಮಾಡಿದರು. ನಮ್ಮ ಸೋದರ ಭೀಮಸೇನ್ ಚಿಮನಕಟ್ಟಿಯವರು, ಉಸ್ತುವಾರಿ ಸಚಿವರು, ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು, JT Patil ಆಗಿರ್ಬೋದು, ಅನೇಕ ನಮ್ಮ ಶಾಸಕರು ಇವತ್ತು ಒತ್ತಡವನ್ನು ಮಾಡಿ ಬಜೆಟ್ನಲ್ಲೇ ಇವತ್ತು ಅನುದಾನವನ್ನು ಘೋಷಣೆ ಮಾಡಿ, ಯಾಕಂದ್ರೆ 11 ವರ್ಷಗಳ ನಂತರ ಈ ಉತ್ಸವ ನಿಂತು ಹೋಗಿತ್ತು. ಆದ್ರೆ 2015ರ ನಂತರ ಇವತ್ತು ಮತ್ತೆ 11 ವರ್ಷದ ನಂತರ ಇವತ್ತು 2026ರಲ್ಲಿ ಈ ಉತ್ಸವ ನಡೀತಾ ಇದೆ ಬಂಧುಗಳೇ. ಇವತ್ತು ನಡೆಯೋದಕ್ಕ ಯಾರಾದ್ರೂ ಕಾರಣೀಭೂತಿದ್ರೆ ಒಂದು ಕಡೆ ಚಿಮನಕಟ್ಟಿಯವರು, ಒಂದು ಕಡೆ HY ಮೇಟಿ ಸಾಹೇಬರು, ಇನ್ನೊಂದು ಕಡೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅನ್ನೋ ಮಾತನ್ನ ಬಹಳ ಹೆಮ್ಮೆ ಅಂತ ಇವತ್ತು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಕೇವಲ 2 ಕೋಟಿ ಘೋಷಣೆ ಮಾಡಿ ಸನ್ಮಾನ್ಯ ಮುಖ್ಯಮಂತ್ರಿಗಳು 3 ಕೋಟಿ ಅನುದಾನವನ್ನ ನಮಗೆ ಬಿಡುಗಡೆ ಮಾಡಿದ್ರು. ನಾವು ಚಿಮನಕಟ್ಟಿಯವರು ಮೊನ್ನೆ ಬದಾಮಿಯಲ್ಲಿ ನಾವು ವಿನಂತಿ ಮಾಡ್ಕೊಂಡ್ವಿ, ಇಷ್ಟು ಅನುದಾನ ಸಾಲೋದಿಲ್ಲ, ನಮಗೆ ಇನ್ನೊಂದು ಕೋಟಿ ಕೊಡ್ರಿ ಅಂದಾಗ ಆ ವೇದಿಕೆ ಮೇಲೆ ಇವತ್ತು ಮತ್ತೊಂದು ಕೋಟಿಯನ್ನ ಇವತ್ತು ಘೋಷಣೆಯನ್ನ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳು 4 ಕೋಟಿ ರೂಪಾಯಿ ಅನುದಾನವನ್ನ ಈ ಉತ್ಸವಕ್ಕಾಗಿ ಬಿಡುಗಡೆ ಮಾಡಿದ್ದಾರೆ. ಈ ನಾಡಿನಲ್ಲಿ ನೋಡ್ರಿ, ಎಲ್ಲ ಉತ್ಸವ.